ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 27. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಕನಕನ? ಇದು ಯಾವ ಕನಕ ಇರಬಹುದು? ನಮ್ಮ ಕನಕ ಅಲ್ಲ ತಾನೆ? ಅವರು ಹೇಗೆ ಆಗಿರಲು ಸಾಧ್ಯ? ಇದು ಯಾವ ಕನಕ? ತಲೆಗೊಂದು ಹುಳ ಬಿಟ್ಟುಕೊಂಡೇ ಆಕೆ ತನ್ನ ರೂಮ್ ಸೇರಿದ್ದು. ಕನಕ ಕನಕ ಕನಕ. ಅಯ್ಯೋ, ಈ ಅಗ್ನಿ ಜೊತೆಗೆ ಕನಕ ಹೆಸರು ಕೂಡ ನಿದ್ರೆ ಕೆಡಿಸುತ್ತೆ. ಹಣೆ ಹಿಡಿದು ಕುಳಿತ್ಲು. ಯಾರಾದರೆ ನನಗೇನು, ನನಗೆ ಗೊತ್ತಿರೋದು ಒಬ್ಬನೇ ಕನಕ, ಅದು ಪುರುಷೋತ್ತಮ ಕನಕ, ನನ್ನ ಅತ್ತೆ ಮಗ ಕನಕ. ಮುಖದಲ್ಲಿ ತಿಳಿಯದೆ ಮಂದಹಾಸ ಮೂಡಿತು. ಎಂತಹ ಒಳ್ಳೆಯ ವ್ಯಕ್ತಿತ್ವ ಅವರದು. ಮನಸ್ಸಿನಲ್ಲಿ ಏನನ್ನೂ ಇಟ್ಕೊಳ್ಳೋದಿಲ್ಲ, ಜೊತೆಗೆ ಹೆಚ್ಚು ಮಾತಿಲ್ಲ, ಎಷ್ಟು ಬೇಕೋ ಅಷ್ಟು ಸಂದರ್ಭಕ್ಕೆ ತಕ್ಕಂತೆ ಮಾತನಾಡುವ ಅವರ ತೂಕದ ಮಾತುಗಳೇ ಆ ವ್ಯಕ್ತಿಗೆ ಒಂದು ಘನತೆ ಎಂದರೆ ತಪ್ಪಿಲ್ಲ. ಗದ್ದದ ಮೇಲೆ ಕೈ ಊರಿ ಕುಳಿತವಳು, ಏನೋ ಕೇಳಿದ್ರಲ್ಲ, ಅದೇನು? ನೀವು ನನ್ನ ಮದುವೆ ಆಗ್ತೀರಾ? ಅಲ್ಲ, ಅವರೊಂದಿಗೆ ಇದ್ದದ್ದು ಕೆಲವೇ ದಿನ, ಅದು ಹೇಗೆ ನನ್ನ ಬಾಳ ಸಂಗಾತಿಯಾಗಿ ಆಯ್ಕೆ ಮಾಡಿದ್ರು? ನನ್ನ ಬಗ್ಗೆ ಅವ್ರಿಗೆ ನೀಡಿದ್ದೆಲ್ಲ ತಪ್ಪು ತಪ್ಪು ಮಾಹಿತಿ, ನನ್ನ ಹೆಸರು ಕೂಡ ಸುಳ್ಳೆ. ಅಂಥದ್ರಲ್ಲಿ ನನ್ನನ್ನು ಅದು ಹೇಗೆ ಮೆಚ್ಚಿಕೊಂಡರೋ? ಅಯ್ಯೋ, ಅವ್ರಿಗೇನು ತಿಳಿದಿದೆಯೋ ನಾನು ತಪ್ಪು ಮಾಹಿತಿ ನೀಡಿದ್ದೀನಿ ಅಂತ. ಅದೇನೇ ಇರಲಿ, ಅವರ ಧೈರ್ಯಕ್ಕೆ ಮೆಚ್ಚಬೇಕು. ಅವನ ಬಗ್ಗೆ ಯೋಚಿಸುವಾಗ ಅವಳ ಮುಖದಲ್ಲಿ ಮೂಡಿದ್ದು ಚಂದದಂದು ಮುಗುಳ್ನಗೆ. ಇದ್ದಕ್ಕಿದ್ದಂತೆ ಮದುವೆ ಬಗ್ಗೆ ಯೋಚಿಸುತ್ತಿದ್ದವಳಿಗೆ ಕಣ್ಣ ಮುಂದೆ ಬಂದದ್ದು ಮಾತ್ರ ಅಗ್ನಿ. ಹೌದು, ಅವನೊಬ್ಬ ಹೇಡಿಯೇ ಸರಿ. ಯಾವ ಗಂಡಸು ಮಾಡದಂಥ ಹೇಡಿ ಕೆಲಸ ಅವನು ಮಾಡಿದ್ದು. ಹಿಂದೆಯಿಂದ ಬಂದು ತಾಳಿ ಕಟ್ಟಿದ್ರೆ ಅವನೇ ಗಂಡನಾಗ್ತಾನೆ. ಖಂಡಿತ ಅವನು ನನ್ನ ಪತಿಯಲ್ಲ. ಹೇಳ್ದೆ ಕೇಳದೆ ತಾಳಿ ಕಟ್ಟಿದ ಅಗ್ನಿಗೂ ಮದುವೆಯಾಗುವೆಯಾ ಎಂದು ಪರ್ಮಿಷನ್ ಕೇಳಿದ ಕನಕನಿಗೂ ಅದೆಷ್ಟು ವ್ಯತ್ಯಾಸ. ಅಗ್ನಿ ಸರ್, ನನ್ನನ್ನು ತಾವೇಳಿದಂತೆ ಕುಣಿಯುವ ಬಲಗೈ ಬಂಟ ರೆಡ್ಡಿ ಎಂದುಕೊಂಡರೆ? ಜನರ ಕಷ್ಟಕ್ಕೆ ಮರುಗುವ ಕನಕ, ಜನರ ಮೈನಲ್ಲಿನ ರಕ್ತ ಬಸಿಯುವ ಅಗ್ನಿ. ಅಬ್ಬಬ್ಬಾ, ಅಜಗಜಾಂತರ ವ್ಯತ್ಯಾಸ ಇಬ್ಬರಿಗೂ. ಅದೇನೇ ಆದರೂ ಕನಕ ಯಾವತ್ತೂ ಧೀಮಂತ ವ್ಯಕ್ತಿ. ಅವರ ಸ್ಥಾನ ನನ್ನಲ್ಲಿ ಅತಿ ಎತ್ತರದಲ್ಲಿದೆ. ಒಬ್ಬ ಮನುಷ್ಯನ ಬಗ್ಗೆ ಇಷ್ಟು ಮಾತ್ರ ತಿಳಿದಿದ್ರೂ ಸಾಕಲ್ವೇ? ಇನ್ನು ಅವರು ನನಗೆ ಮದುವೆ ಪ್ರಪೋಸಲ್ ನೀಡಿದ್ರಲ್ಲಿ ತಪ್ಪಿಲ್ಲ. ಆದರೆ ನನಗೆ ಮದುವೆ ಬಗ್ಗೆ ಯಾವುದೇ ಕನಸಿಲ್ವಲ್ಲ. ಗಂಟೆ 3 ಬಾರಿಸಿತು. ನಿದ್ರೆ ಹತ್ತಿರ ಸುಳಿದಿರಲಿಲ್ಲ. ಉಳಿದಿರುವ ಸಮಯದಲ್ಲಿಯಾದರೂ ನಿದ್ರೆ ಮಾಡಬೇಕೆಂದು ಹರಸಾಹಸ ಪಟ್ಟಳು ಕಡಲು.
ಅತ್ತ ಅದೇ ಮನೆಯಲ್ಲಿದ್ದ ತೇಜನಿಗೆ ಅವಳದೇ ಚಿಂತೆಯಲ್ಲಿ ಅವನಿಗೂ ನಿದ್ರೆ ಹತ್ತಿರ ಸುಳಿಲಿಲ್ಲ. ಸಪ್ತಮಿಯವರು ಮಗನ ರೂಮಿನ ಬಳಿ ಬಂದು ಕದ ತಟ್ಟಿದ್ರು. ಬಾಗಿಲು ತೆಗೆದವನು, ಯಾಕಮ್ಮ ಏನಾಯಿತು? ನಿನ್ನೊಡನೆ ಸ್ವಲ್ಪ ಮಾತನಾಡಬೇಕಿತ್ತು ಕಣೋ, ಒಳಗೆ ಬರುತ್ತಲೇ ಹೇಳಿದ್ದು. ಹೇಳಮ್ಮ, ಏನು ವಿಷಯ? ಇಬ್ಬರು ಕುಳಿತುಕೊಂಡರು. ನೀನು ಹೇಳಿದ್ದ ಹುಡುಗಿ, ರಾಗವೆಳೆದರು ಸಪ್ತಮಿ. ಅಮ್ಮ, ನೀನು ಸಖತ್ ಇಂಟೆಲಿಜೆಂಟ್ ಬಿಡಮ್ಮ, ಅದು ಹೇಗೆ ಗೊತ್ತಾಯ್ತು ನಿಂಗೆ ಇವರೇ ಅಂತ? ನಾನು ನಿಮ್ಮಮ್ಮ ಕಣೋ. ನೀನು ಯಾವಾಗ ಊಟ ಮಾಡೋದು ಮರೆತು ಅವ್ರ ಕಡೆ ನೋಡ್ತಿದ್ದೋ ಆವಾಗಲೇ ಅರ್ಥವಾಯಿತು ನನ್ನ ಮಗನ ಮನಸ್ಸು ಕದ್ದ ಹುಡುಗಿ ಇವಳೇ ಎಂದು. ಅವನ ತಲೆ ಸವರಿದರು. ಅಮ್ಮ, ಅಪ್ಪ ಏನು ಹೇಳಿದ್ರು? ಕೇಳಿದ. ಅಯ್ಯೋ, ನಿಮ್ಮಪ್ಪ ಹೇಳೋದೇನಿದೆ, ನನಗೆ ತುಂಬ ತುಂಬ ಹಿಡಿಸ್ಬಿಟ್ಟಿದ್ದಾಳೆ ಈ ಹುಡುಗಿ. ಹಾಗಾಗಿ ಮುಂದಿನ ಮಾತುಕತೆ ಇವಾಗಲೇ ಮಾತನಾಡ್ಬಿಡೋಣ. ಹೇಗೋ ಅವಳಿಗೂ ಯಾರಿಲ್ಲ ಅಂತೀಯ, ನನ್ನ ಮಗಳಂತೆ ನೋಡ್ಕೋತೀನಿ. ನಿಂಗೆ ಗೊತ್ತಾ, ಈ ಹುಡುಗಿ ನಮ್ಮ ಅಣ್ಣ ಇದ್ದಾಗೆ ಇದ್ದಾಳೆ, ಮುಖ ಅವನನ್ನೇ ಹೋಲುತ್ತೆ. ಸಪ್ತಮಿಯವರ ಮಾತಿಗೆ, ಅಮ್ಮ ನೀನು ಯಾಕೆ ಮತ್ತೆ ತಾತನ ಊರಿಗೆ ಹೋಗಲೇ ಇಲ್ಲ? ಅಲ್ಲಿ ಹೋಗಿ ತಾನೇ ಏನು ಮಾಡಲಿ, ಯಾರೂ ಇಲ್ಲ, ಎಲ್ಲರೂ ಅಂದೇ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಮತ್ತೆ ಆ ಊರಿಗೆ ಹೋದರೆ ಅದೇ ನೆನಪುಗಳು ಮರುಕಳಿಸುತ್ತೆ. ಕಣ್ಣೀರು ಒರೆಸಿಕೊಂಡವರು, ಇವಾಗ ಅದೆಲ್ಲ ಮಾತೇಕೆ, ಅವಳೊಂದಿಗೆ ಬೆಳಗ್ಗೆನೆ ಮಾತನಾಡ್ಲಾ? ಅಯ್ಯೋ ಮಾ, ಅದೆಲ್ಲ ಏನು ಬೇಡ, ನಾನು ಅವ್ರ ಜೊತೆಗೆ ಮಾತನಾಡಿ ನಂತರ ನಿಮಗೆ ವಿಷಯ ತಿಳಿಸ್ತೀನಿ. ಇವಾಗ ಹೋಗಿ ಮಲ್ಕೋ. ಬಲವಂತವಾಗಿ ಅವರಮ್ಮನನ್ನು ಮಲಗಲು ಕಳಿಸಿದ್ದ. Hi sir. Hello, are you Dharani right? Yes sir, ಮುಗುಳ್ನಗೆ ಸೂಸಿದಳು ಧರಣಿ. ಸಿಟ್ ಎಂದವನು ಅವಳ ಕಡೆ ನೋಡಲೇ ಇಲ್ಲ. ತನ್ನ ಪಾಡಿಗೆ ತಾನು ಏನನ್ನೋ ಹುಡುಕ್ತಿದ್ದ. ಕರೆದು ಸುಮ್ಮನೆ ಏನೋ ಹುಡುಕೋದ್ರಲ್ಲಿ ಮಗ್ನನಾದವನನ್ನು ನೋಡಿ ಕೊಂಚ ಬೇಸರವೆನಿಸಿತು ಅವಳಿಗೆ. ಆದರೂ ತೋರ್ಪಡಿಸಲಿಲ್ಲ. ಕುಳಿತು 5 ನಿಮಿಷದವರೆಗೂ ಅವನಿಂದ ಮತ್ಯಾವ ಪ್ರತಿಕ್ರಿಯೆ ಬಾರದೇ ಇದ್ದದ್ದು ನೋಡಿ, ಸರ್ ನೀವು ಫ್ರೀಯಾದಾಗಲೇ ಕರೆಯಿರಿ, ನನಗೆ ಬೇರೆ ಕೆಲಸವಿದೆ ಎಂದಳು ಧರಣಿ. ಹೇ ಪರವಾಗಿಲ್ಲ ಕೂತ್ಕೋ ಹೇಳುತ್ತಾ ಇವಾಗ ಅವಳ ಕಡೆ ತಿರುಗಿದಾಗ ತನ್ನ ಮೊಬೈಲ್ ಕಣ್ಣಿಗೆ ಬಿತ್ತು. ಅಯ್ಯೋ ಈಡಿಯಟ್, ಇಲ್ಲೇ ಇದೆ, ನಾನು ಎಲ್ಲ ಕಡೆ ಸುಮ್ಮನೆ ಹುಡುಕ್ದೆ. ಮೊಬೈಲ್ ಕೈನಲ್ಲಿ ಹಿಡಿದು ಸಾರಿ ಮಿಸ್ ಧರಣಿ ಎಂದ. ಅಲ್ಲಿಗೆ ನಮ್ಮ ಹುಡುಗಿ ಕ್ಷಮಿಸಿ ಸುಮ್ಮನೆ ಕುಳಿತ್ಲು. ಸರ್, ಬರಲು ಹೇಳಿದ್ದು ಯಾಕಾಗಿ? ನಿಮ್ಮೊಡನೆ ಮಾತನಾಡಲು. ನನ್ನೊಡನೆ ಮಾತನಾಡುವಂಥದ್ದು ಏನಿದೆ? ನಾನು ನಿಮ್ಮನ್ನು ನೋಡ್ತಾ ಇರೋದು ಇದೇ ಮೊದಲು, ನಿಮ್ಮ ಬಗ್ಗೆ ಕೇಳಿದ್ದೇ ಅಷ್ಟೇ. ನಾನು ಕೂಡ ನಿನ್ನನ್ನು ನೋಡ್ತಾ ಇರೋದು ಇವತ್ತೇ, ಆದರೆ ನಿನ್ನ ಪರಿಚಯ ಚೆನ್ನಾಗಿದೆ ನನಗೆ. ನಿಮ್ಮ ಡಾಕ್ಟರ್ ಅಂಕಲ್ ಯಾವಾಗಲೂ ನಿನ್ನ ಗುಣಗಾನ ಮಾಡ್ತಾ ಇರ್ತಾರೆ. ಹೋ ಹಾಗೆ, ರಾಗವೆಳೆದಳು. ಹೌದು, ಮತ್ತೆ ನಿಮ್ಮೊಂದಿಗೆ ಏನೋ ಹೇಳಬೇಕಿತ್ತು. ಹೇಳಿ.
ಭಾನು ಸರ್, ಧರಣಿ ನಿಮ್ಮನ್ನ ಡಾಕ್ಟರ್ ಕರೀತಾ ಇದ್ದಾರೆ, ನರ್ಸ್ ಬಂದು ಹೇಳಿದ್ಲು. ಅಲ್ಲ, ನಾನು ಯಾವಾಗ ಮಾತಾಡ್ತಾ ಇದ್ರು ಈ ಡೈಲಾಗ್ ಮಾಮೂಲಾಗಿರುತ್ತಲ್ಲ, ಯೋಚಿಸಿದ್ದ ಭಾನು. ನಾನು ನಿಮ್ಮೊಂದಿಗೆ ಏನೋ ಹೇಳಬೇಕು ಭಾನು ಸರ್, ಆದರೆ ಸಮಯ ಇಲ್ಲ. ನೀವೇ ಏನೋ ಹೇಳ್ತೀನಿ ಅಂದ್ರಲ್ಲ, ಏನದು ಹೇಳಿ. ಅಯ್ಯೋ, ಸೀನಿಯರ್ ಡಾಕ್ಟರ್ ಕರೀತಾರೆ ಅಂದರೂ ಮಾತಾಡ್ತಾ ಕೂರೋದು ಸಮಂಜಸ ಅಲ್ಲ. ಧರಣಿ ಬಾ ಹೋಗೋಣ, ಮಾತಿಗೇನು ಯಾವಾಗ ಬೇಕಾದರೂ ಮಾತನಾಡಬಹುದು. ಇಬ್ಬರು ಜೊತೆಗೆ ಹೆಜ್ಜೆ ಹಾಕಿದ್ರು. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಯಾರ ಮನದಲ್ಲಿ ಸಾಲುಗಳು ಮೂಡಿ ಮರೆಯಾದ್ವೋ ಗೊತ್ತಿಲ್ಲ. ಕನಕ, ಇವತ್ತು ನೀವು ನಮ್ಮೊಂದಿಗೆ ಇರಬೇಕು ಪ್ಲೀಸ್. ಸಿದ್ಧಾರ್ಥ್ರವರ ಪ್ರೀತಿಯ ಮಾತಿಗೆ ಇಲ್ಲವೆನ್ನಲಾಗಲಿಲ್ಲ ಕನಕನಿಗೆ. ಆದರೆ ನಾನು ನನ್ನ ತಂಗಿಯೊಂದಿಗೆ ಮಾತನಾಡಲಾಗಲೇ ಇಲ್ಲ, ಅವಳೊಂದಿಗೆ ಹೋಗಬೇಕಿತ್ತು ಸರ್. ಪರವಾಗಿಲ್ಲ, ಅವರು ನಾಳೆಯೂ ಇರ್ತಾರೆ, ನಾನು ವಿಚಾರಿಸ್ಕೊಂಡೇ ಬಂದೆ. ಆದರೆ ನೀವು ಪದೇ ಪದೇ ನಮ್ಮೊಂದಿಗೆ ಹೀಗೆ ಇರಲು ಸಾಧ್ಯವಿಲ್ವಲ್ಲ. ಅವರ ಮಾತಿಗೆ ಕ್ಷಣ ಯೋಚಿಸಿದವ ತಲೆ ತಿರುವಿ ಸರಿ ಎಂದು ಅವರಿಂದೆಯೇ ಹೊರಟ. ಒಂದೂ ಮಾತನಾಡದೆ ಆಗಲೇ ಹೋಗಿ ಕಾರ್ನಲ್ಲಿ ಕುಳಿತಿದ್ಲು ಇಶಿಕಾ. ಅವಳಿಗೆ ಕನಕನ ತೂಕದ ಮಾತಿಗೆ ಹುಡುಗಾಟದ ಪ್ರತಿಕ್ರಿಯೆ ಹೇಗೆ ನೀಡಬೇಕೆಂದೇ ತಿಳಿಯುತ್ತಿಲ್ಲ. ಗಹನವಾದ ಯೋಚನೆಯೊಂದಿಗೆ ಹೋಗಿ ಹಿಂದಿನ ಸೀಟ್ನಲ್ಲಿ ಕುಳಿತಿದ್ಲು. ನೀವು ಹಿಂದೆ ಕೂತ್ಕೊಳ್ಳಿ, ನಾನು ಡ್ರೈವರ್ ಜೊತೆಗೆ ಕೂತ್ಕೋತೀನಿ. ಸಿದ್ಧಾರ್ಥ್ರವರ ಮಾತಿಗೆ ಮತ್ತೆ ಎದುರು ಹೇಳದೆ ಕುಳಿತಾಗಲೇ ಅವನಿಗೆ ತಿಳಿದದ್ದು ತಮಗಿಂತ ಮೊದಲೇ ಆಕೆ ಅಲ್ಲಿರುವಳೆಂದು. ಅವಳನ್ನು ನೋಡಿ ಒಂದು ಹೂ ನಗು ಸೂಸಿದ. ಪ್ರತಿಯಾಗಿ ಅವಳಿಂದ ನಗು ಬರಲಿಲ್ಲ, ಸುಮ್ಮನೆ ನೋಡುತ್ತಿದ್ದಳಷ್ಟೇ. ಬೆಳಗ್ಗೆ ಅಷ್ಟೆಲ್ಲ ಬೈದ ಇನ್ಸ್ಪೆಕ್ಟರ್ ಮೇಲೂ ಅವಳಿಗೆ ಇಷ್ಟೊಂದು ಕೋಪವು ಅನ್ನೋದಕ್ಕಿಂತ ಬೇಸರವಾಗಿರಲಿಲ್ಲ. ಕನಕನ ಒಂದೇ ಮಾತು ಚಿಂತೆಗೀಡು ಮಾಡಿತ್ತು ಆಕೆಗೆ. ಒಂದೇ ಸಮ ಊಟ ಮಾಡದೆ ಯೋಚಿಸುತ್ತಲೇ ಇದ್ದರು ಗೌರಿ. ಲೇ ಗೌರಿ, ತಟ್ಟೆ ಮುಂದೆ ಎಂತಹ ಯೋಚನೆ ನಿಂದು? ಅಂತ ಪ್ರಪಂಚ ಮುಳುಗೋ ತೊಂದರೆಯಾದರೂ ಬಂದಿರೋದೇನು ನಿಂಗೆ? ಪ್ರಪಂಚ ಮುಳುಗೋ ತೊಂದರೆನೇ ಮತ್ತೆ. ನಿಮಗೆ ಸ್ವಲ್ಪನಾದರೂ ಬುದ್ಧಿ ಇದೆಯಾ? ಮಗ ಒಂದು ಹುಡುಗಿಗೆ ತಾಳಿ ಕಟ್ಬಿಟ್ಟು ಬಂದಿದ್ದಾನೆ, ಅದಕ್ಕೇನಾದರೂ ಮಾಡೋದು ಬಿಟ್ಟು ನೆಮ್ಮದಿಯಾಗಿ ತಿನ್ನೋದ್ರಲ್ಲೇ ಇದ್ದೀರಾ? ಅವನ ಆರೋಗ್ಯ ಬೇರೆ ಸುಧಾರಿಸಿಲ್ಲ ಇನ್ನು. ಅಯ್ಯೋ, ಅದೇನೇ ಇದ್ರೂ ಅವನು ನೋಡ್ಕೋತಾನೆ, ಅವನೇನು ಚಿಕ್ಕವನ, ಇಡೀ ತಾಲ್ಲೂಕನ್ನೇ ನೋಡ್ಕೋತಾನೆ. ಅಂಥದ್ರಲ್ಲಿ ನಮ್ಮ ಮಗನಿಗೆ ಒಂದು ಹುಡುಗಿ ವಿಷಯ ಬಗೆಹರಿಸೋದು ಗೊತ್ತಿಲ್ವಾ? ಹೌದೌದು, ನಿಮ್ಮ ಹಾಗೆ ಮನೆ ಬಿಟ್ಟು ಮದುವೆಯಾಗಿ ದೂರವಾದಂತೆ ಆಗ್ಬೇಕು ಅವನು ಅಲ್ವಾ? ಊಟ ಮಾಡುವುದು ಬಿಟ್ಟು ಅವರೆಡೆ ನೋಡಿದ್ರು. ಈ ರೀತಿಯಲ್ಲಿ ನೋಡೋದೆಲ್ಲ ಬೇಕಿಲ್ಲ, ಅವನಿಗೆ ಬುದ್ಧಿ ಹೇಳಿ ಅಚ್ಚುಕಟ್ಟಾಗಿ ಆ ಹುಡುಗಿನ ಮನೆಗೆ ಕರ್ಕೊಂಡು ಬಂದು ಸಂಸಾರ ಮಾಡಲಿ. ಇವನಿಗೆ ಅವಳೇ ಸರಿ. ಕೊನೆಯ ಮಾತು ನಿಧಾನವಾಗಿ ಹೇಳಿದ್ದು. ಅವರೇನು ಹೇಳಲಿಲ್ಲ, ಮತ್ತೆ ಊಟ ಮುಂದುವರ್ಸಿದ್ರು.
ರೀ, ಮತ್ತೆ ನಿಧಾನವಾಗಿ ಆಕೆಯ ಮಾತು ಆರಂಭಿಸಿದರು. ಹ್ಞೂ ಎಂದರು ನಿಧಾನವಾಗಿ ಈಶ್ವರ್ರವರು. ಕಡಲುನ ನಾವೇ ಕರ್ಕೊಂಡು ಬರೋಣ್ವಾ? ಗೌರಿಯವರ ಮಾತಿಗೆ ಊಟ ಮಾಡುವುದು ಬಿಟ್ಟು ಕೈ ಕೊಡವಿದವರು, ಹ್ಞೂ ಕಣೆ, ಒಳ್ಳೆ ಐಡಿಯಾ, ನಾವೇ ಕರ್ಕೊಂಡು ಬಂದು ಮನೆ ತುಂಬಿಸ್ಕೊಳ್ಳೋಣ. ಆ ಹುಡುಗಿ ಬಾಮ್ಮ ನಿನ್ನ ಮನೆ ಸೊಸೆ ಅಂದ ತಕ್ಷಣ ಬಂದುಬಿಡ್ತಾಳೆ. ಆವಾಗ ನ್ಯೂಸ್ನಲ್ಲಿ ನಿನ್ನ ಮಗನ ಬಂಡವಾಳ ಬಣ್ಣ ಬಣ್ಣ ಬಣ್ಣವಾಗಿ ಬಿತ್ತಾರವಾಗುತ್ತೆ. ನೋಡಿ ಕಣ್ಣು ತಂಪು ಮಾಡ್ಕೊ. ಏನು ಮಾತು ಅಂತ ಮಾತಾಡ್ತೀಯ ಮಾರಾಯ್ತಿ. ಆ ಹುಡುಗಿ ಬರುವವಳಾಗಿದ್ದರೆ ತಾಳಿಯಾಗಿ ತೆಗಿತಾ ಇದ್ಲು. ಇಷ್ಟೊಂದು ಆ ಹುಡುಗಿ ಬಗ್ಗೆ ಯಾವುದೇ ಕನಸು ಕಾಣಬೇಡವೆ ಗೌರಿ. ಆ ಹುಡುಗಿ ಎಲ್ಲರಂತಲ್ಲ, ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು. ಈಶ್ವರ್ ಮಾತಿಗೆ ಮೂತಿ ತಿರುವಿ ತಟ್ಟೆ ಕಡೆ ತಿರುಗಿದ್ರು ಗೌರಿ. ಮಗನ ಜೀವನ ಸರಿ ಮಾಡುವ ಚಿಂತೆಯಲ್ಲಿದ್ದರು ಆಕೆ. ಇತ್ತ ಬೆಳಗ್ಗೆಯೇ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾನೆ ಅಗ್ನಿ. ಯಾವುದೇ ತೊಂದರೆ ಇಲ್ಲದೆ ಸನ್ಮಾನ ಕಾರ್ಯಕ್ರಮ ಮುಗಿಸಿಕೊಂಡು ಸ್ಥಳೀಯ ಪತ್ರಕರ್ತರು ಕೇಳುವ ಪ್ರಶ್ನೆಗಳಿಗೆ ಉತ್ತರ ನೀಡ್ತಿದ್ದಾನೆ. ಕುಡಿಯುವ ನೀರಿನ ಘಟಕಗಳು ಇಲ್ಲದೇ ಇರುವ ಊರಿನಲ್ಲಿ ಸ್ಥಾಪನೆ ಮತ್ತು ಕೆಟ್ಟು ನಿಂತಿರುವವುಗಳನ್ನು ಸರಿಪಡಿಸುವುದು ನನ್ನಿಂದ ಮಾತ್ರವಲ್ಲ, ತಹಶೀಲ್ದಾರ್ ಮೇಡಮ್ ಕೂಡ ಇದಕ್ಕೆ ಅಪ್ರೂವ್ ಕೊಡಬೇಕು. ಜೊತೆಗೆ ಇಂದು ಹಾಸ್ಪಿಟಲ್ನಲ್ಲಿ ನಡೆಯಿತು ಸನ್ಮಾನ ಕಾರ್ಯಕ್ರಮ, ಅಲ್ಲಿ ತುಂಬ ಸ್ಟಾಫ್ಗಳ ಕೊರತೆ ಇದೆ. ಆದಷ್ಟು ಬೇಗ ಇದರ ಬಗ್ಗೆಯೂ ಅವರು ಗಮನ ಹರಿಸಬೇಕು. ಇಬ್ಬರೂ ಸೇರಿದ್ರೆ ಕೆಲಸ ಆದಷ್ಟು ಬೇಗ ನೆರವೇರುತ್ತೆ. ಕೇಳಿ ತಹಶೀಲ್ದಾರ್ರನ್ನ. ಹೇಗೋ ಈ ಭಾನುವಾರ ಜನರಿಗಾಗಿ ಮೀಸಲು ಇಟ್ಟಿದ್ದೀವಿ, ಅಂದು ನಿಮ್ಮ ಕಷ್ಟ ನಷ್ಟ ಅವರೆದುರು ಮಂಡಿಸಿ ಹೇಳಿ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿ ನಡೆದ ಅಗ್ನಿ. ಅವನ ಮಾತು ಕೇಳಿದವಳು ಒಳಗೊಳಗೆ ಕುದಿಯುತ್ತಿದ್ದಳು ಕಡಲು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ.